ನಮಸ್ಕಾರ, ನವರಾತ್ರಿ ನವದುರ್ಗೆಯರು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭವ್ಯ ಶ್ರೀವತ್ಸ. ನವರಾತ್ರಿಯ ಎರಡನೇ ದಿನದ ಆಚರಣೆಯನ್ನ ಹೇಗೆ ಮಾಡಬೇಕು, ಬ್ರಹ್ಮಚಾರಿಣಿಯನ್ನ ಈ ದಿನ ಹೇಗೆ ಪೂಜಿಸಬೇಕು, ಹಾಗೆ ಬ್ರಹ್ಮಚಾರಿಣಿ ದೇವಿಯನ್ನ ಒಲಿಸ್ಕೊಳ್ಳೋದು ಹೇಗೆ, ಈ ದೇವಿಗೆ ಯಾವ ನೈವೇದ್ಯವನ್ನ ನಾವು ಇವತ್ತು ಕೊಡಬೇಕು, ಹಾಗೆ ಬ್ರಹ್ಮಚಾರಿಣಿಯ ಉಗಮ ಹಿನ್ನೆಲೆ ಏನು, ಯಾವ ರೀತಿಯ ಶಕ್ತಿಯನ್ನ ದುರ್ಗಾಮಾತೆಗೆ ಬ್ರಹ್ಮಚಾರಿಣಿ ತುಂಬ್ತಾಳೆ, ಇವೆಲ್ಲವನ್ನ ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಇದ್ದೇವೆ. ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳು, ಆನಂದ ಸಿದ್ಧಿಪೀಠಂನ ಸಿಇಒ ಹಾಗೂ ಡಾಕ್ಟರ್ ಮಹರ್ಷಿ ಆನಂದ ಗುರುಜಿಯವರ ಪುತ್ರರು ಆಗಿರುವಂತಹ ಶ್ರೀನಿವಾಸ ಶರ್ಮಾ ಗುರುಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ಅಮ್ಮ ನಮಸ್ತೆ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ಗುರುಗಳೇ, ನವರಾತ್ರಿಯ ಎರಡನೇ ದಿನ ಇವತ್ತು ಬ್ರಹ್ಮಚಾರಿ ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧಿಸುವಂತಹ ದಿನ.
ಹ್ಮ್ ಹ್ಮ್
ಈ ಬ್ರಹ್ಮಚಾರಿಣಿ ದೇವಿಯನ್ನ ನಾವಿವತ್ತು ಹೇಗೆ ಆಚರಣೆ ಮಾಡಬೇಕು, ಈಕೆಯ ಹೇಗೆ ಉಗಮ ಆಯಿತು, ಯಾಕೆ ಉಗಮ ಆಯಿತು, ಹಿನ್ನೆಲೆ ಏನು ತಿಳಿಸ್ಕೊಡಿ ಗುರುಗಳೇ.
ಹ್ಮ್ ಹೌದು. ಹ್ಮ್ ಹ್ಮ್ ಖಂಡಿತ. ಮೊದಲನೇದಾಗಿ ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಬಹಳ ವಿಶೇಷವಾಗಿ ನವರಾತ್ರಿಯ ಎರಡನೇ ದಿನ ದೇವಿ ಬ್ರಹ್ಮಚಾರಿಣಿ ದೇವಿಯ ಸಂಪೂರ್ಣ ಕೃಪಾಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೂ ಕೂಡ ಇರಲಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೇನೆ. ಜಗತ ಪಿತರಂ ಒಂದೇ ಪಾರ್ವತಿ ಪರಮೇಶ್ವರರು. ನನ್ನ ಗುರುಸ್ಥಾನದಲ್ಲಿರ್ತಕ್ಕಂಥ ನನ್ನ ತಂದೆಯವರಾಗಿರ್ತಕ್ಕಂಥ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿರವರ ಪಾದರವಿಂದಗಳಿಗೆ ನಮಸ್ಕರಿಸುತ್ತಾ ಮತ್ತು ನನ್ನ ಮಾತೃಶ್ರೀಯವರನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಪ್ರಾರಂಭವನ್ನು ಕಾರ್ಯಕ್ರಮವನ್ನು ಪ್ರಾರಂಭವನ್ನು ಮಾಡೋಣ. ತಾಯಿಯವರು ತಾವು ಕೇಳದ ಹಾಗೆ ನವರಾತ್ರಿಯ ಎರಡನೇ ದಿನ ದೇವಿ ಬ್ರಹ್ಮಚಾರಿಣಿ.
ಹೌದು.
ಬ್ರಹ್ಮಚಾರಿಣಿ ಅಂತ ಆ ಒಂದು ಹೆಸರಲ್ಲೇ ಎಷ್ಟೋ ಅರ್ಥಗಳನ್ನ ನಾವು ಕಂಡುಕೊಳ್ತೀವಿ.
ಹೌದು.
ಬ್ರಹ್ಮಚಾರಿಣಿ ಎಂಬತಕ್ಕಂಥ ಆ ಒಂದು ಹೆಸರಿನಲ್ಲೇ ಒಂದು ತ್ಯಾಗ,
ಹ್ಮ್
ಜೊತೆನಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಕೈಂಕರ್ಯಕ್ಕೆ ಒಂದು ಧ್ಯಾನ, ಜೊತೆಯಲ್ಲಿ ತಪಸ್ಸು.
ಹ್ಮ್ ಹ್ಮ್
ಬ್ರಹ್ಮಚರ್ಯ ಎಂಬತಕ್ಕಂಥ ಒಂದು ಪದಕ್ಕಿರ್ತಕ್ಕಂಥ ಶಕ್ತಿ ಅದು ಅಪಾರ.
ಹ್ಮ್
ಇವತ್ತಿನ ದಿವಸ ಎಷ್ಟೋ ಜನ ಗುರುವರೇಣ್ಯರು ಹೇಳ್ತಾರೆ, ನೀನು ಏನೇ ಒಂದು ವಿಚಾರವಾಗಿ ಕಾರ್ಯಸಿದ್ಧಿ ಪಡಿಸ್ಕೊಳ್ಬೇಕು, ಅದರಲ್ಲೂ ದೇವರ ಪೂಜಾನುಷ್ಠಾನದಲ್ಲಾಗಿರ್ಬೋದು, ಒಬ್ಬರನ್ನ ಒಲಿಸ್ಕೋ ದೇವಿಯನ್ನ ಒಲಿಸ್ಕೊಳ್ಳೋದ್ರಲ್ಲಾಗಿರ್ಬೋದು, ನೀನು ನಿನ್ನ ಬ್ರಹ್ಮಚರ್ಯವನ್ನ ಕಾಪಾಡ್ಕೊಳ್ಬೇಕು.
ಹೌದು.
ಇವತ್ತಿನ ದಿವಸ ನಾವು ಎಷ್ಟೋ ಜನ ಕುಸ್ತಿ ಪಟುಗಳನ್ನ ನೋಡ್ತೀವಿ, ಗರಡಿ ಮನೆಯಲ್ಲೆಲ್ಲ ಅವರು ಕೂಡ ಹೇಳ್ಕೊಡ್ತಾರೆ, ನೀನು ಬ್ರಹ್ಮಚರ್ಯನ ನೀನು ಕಾಪಾಡ್ಕೊಳ್ಬೇಕು, ಆಗ್ಲೇ ನೀನೊಬ್ಬ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕುಸ್ತಿಪಟು ಆಗೋದಕ್ಕೆ ಕಾರಣ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಈ ಬ್ರಹ್ಮಚರ್ಯವನ್ನ ಕಾಪಾಡ್ಕೊಳ್ತಕ್ಕಂಥದ್ದು ಅನ್ನೋದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಅರ್ಥ ಏನಪ್ಪಾ ಅಂತಂದ್ರೆ, ನಾವು ನೋಡ್ತಕ್ಕಂಥ ದೃಷ್ಟಿ ಕೆಟ್ಟದಾಗಿರಬಾರ್ದು.
ಮೋಹ ಎಂಬತಕ್ಕಂಥದ್ದು ಇರಬಾರ್ದು, ವ್ಯಾಮೋಹ ಎಂಬತಕ್ಕಂಥದ್ದು ಇರಬಾರ್ದು, ಆಸೆ ಎಂಬತಕ್ಕಂಥದ್ದು ಇರಬಾರ್ದು, ಆಕಾಂಕ್ಷೆಗಳು ಎಂಬತಕ್ಕಂಥದ್ದು ಇರಬಾರ್ದು.
ಹ್ಮ್ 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 ಓಕೆ
ಆ ಸಮಯ ಯಾವ ವಿಚಾರವಾಗಿ ನಾವು ಪಣತೊಟ್ಟು ನಿಂತಿದ್ದೇವೋ ಅದರ ಮೇಲೆ ಹೆಚ್ಚಿನಷ್ಟು ಏಕಾಗ್ರತೆಯನ್ನು ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದೇ ಬ್ರಹ್ಮಚರ್ಯ.
ಓಕೆ ಗುರುಗಳೇ.
ಅದರಲ್ಲೂ ಬ್ರಾಹ್ಮಣರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪೂಜಾನುಷ್ಠಾನ ಇದೆ. ಅದನ್ನ ಹಬ್ಬದ ರೀತಿಯಲ್ಲಿ ಆಚರಣೆಯನ್ನ ಮಾಡ್ತಾರೆ. ಬ್ರಾಹ್ಮಣ ಸಣ್ಣ ಮಕ್ಕಳು ಒಟಗಳಿಗೆ ಬ್ರಹ್ಮೋಪದೇಶ ಅಂತ ಮಾಡ್ತೀವಿ.
ಹ್ಮ್ ಹ್ಮ್ ಹೌದು.
ಮದುವೆಗೂ ಮುಂಚೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ, ಜನವಾರ ಹಾಕ್ತಕ್ಕಂಥ ಒಂದು ಕಾರ್ಯಕ್ರಮ, ಬ್ರಹ್ಮೋಪದೇಶ.
ಹ್ಮ್ ಹೌದು.
ಅವಾಗಿನಿಂದ ಬ್ರಹ್ಮಚರ್ಯದ ವಿಶೇಷವಾಗಿರ್ತಕ್ಕಂಥ ಒಂದು ವ್ರತ ಪ್ರಾರಂಭ. ಮದುವೆ ಆಗುವ ತನಕನೂ ಕೂಡ ನಾವು ನಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿ ಇರ್ತಕ್ಕಂಥ ಶಕ್ತಿಗಳನ್ನೂ ಕೂಡ ಸಂಪಾದನೆ ಮಾಡಿಕೊಳ್ಳಿಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಅವಧಿ, ಅದನ್ನ ಬ್ರಹ್ಮಚರ್ಯ ಅಂತ ಹೇಳ್ತಾರೆ.
ಓಕೆ. ಹ್ಮ್ ಹ್ಮ್
ಏನಕ್ಕೆ ಈ ವಿಚಾರವನ್ನ ನಾನು ಇವತ್ತಿದ್ದಕ್ಕೆ ಜೋಡಿಸ್ತಾ ಇದ್ದೀನಿ ಅಂತಂದ್ರೆ, ಇವತ್ತಿನ ನಮ್ಮ ವಿಷಯ ಬ್ರಹ್ಮಚಾರಿಣಿ.
ಹೌದು.
ತಾಯಿ ಬ್ರಹ್ಮಚಾರಿಣಿಯ ಉಗಮ ಹೇಗಾಯ್ತು, ಆಕೆಯ ಜನನ ಹೇಗಾಯ್ತು, ಆ ಬ್ರಹ್ಮಚಾರಿಣಿ ದೇವಿಯ ಜನನದ ಹಿಂದೆ ಇರ್ತಕ್ಕಂಥ ಒಂದು ಕಥಾಶ್ರವಣ ಏನಪ್ಪ? ತಾಯಿ ಸತೀದೇವಿ ಶೈಲಪುತ್ರಿಯ ಶೈಲಪುತ್ರಿಯ ಕಥಾಶ್ರವಣವನ್ನು ಹೇಳಬೇಕಾದ್ರೆ ತಾಯಿ ಯಜ್ಞಕುಂಡಕ್ಕೆ ಆಹುತಿ ಆಗೋಗ್ತಾಳೆ. ಅಂತಂದ್ರೆ ಯಜ್ಞಕುಂಡಕ್ಕೆ ಹಾರಿ ತನ್ನ ಪ್ರಾಣತ್ಯಾಗವನ್ನು ಮಾಡ್ತಾಳೆ. ಯಾತಕ್ಕೋಸ್ಕರ?
ಹೌದು.
ಶಿವನಿಗೆ ಅವಮಾನ ಆಗೋಯ್ತು.
ಹ್ಮ್
ಆದ್ರೆ ಹಿಮವಂತನ ಹೊಟ್ಟೆನಲ್ಲಿ ಹುಟ್ಟಿ ಹಿಮವಂತನಿಗೆ ಜನಿಸಿರ್ತಕ್ಕಂಥ ತಾಯಿ ಬ್ರಹ್ಮಚಾರಿಣಿ.
ಓಕೆ.
ಶಿವನನ್ನ ಒಲಿಸ್ಕೊಬೇಕು ಅಂತ ವಿಶೇಷವಾಗಿರ್ತಕ್ಕಂಥ ತಪಸ್ಸನ್ನ ಮಾಡ್ತಕ್ಕಂಥವಳು ತಾಯಿ ಬ್ರಹ್ಮಚಾರಿ.
ಹ್ಮ್ ಹ್ಮ್
ಈಕೆಯ ತಪಸ್ಸಿಗೆ ಶಿವನೇ ಮೆಚ್ಚಿದ್ದಾನೆ. ಅಂತಹದ್ದೊಂದು ವಿಷ ವಿಶೇಷ.
ಹ್ಮ್ ಹ್ಮ್
ಇಲ್ಲಿ ಇನ್ನೊಂದೇನಪ್ಪಾ ಅಂತಂದ್ರೆ, ಯಾವಾಗ ಸತೀದೇವಿ ಯಜ್ಞಕುಂಡಕ್ಕೆ ಹಾರ್ತಾಳೋ ಪರಮೇಶ್ವರನಿಗೆ ಬಹಳ ಮನಸ್ಸಿಗೆ ನೋವಾಗತ್ತೆ, ಬಹಳ ದುಃಖ ಆಗತ್ತೆ.
ಹೌದು. ಭಯಾನಕವಾದ ಪ್ರಳಯ ತಾಂಡವವನ್ನ ಮಾಡ್ತಾನೆ ಪರಮೇಶ್ವರ.
ಹೌದು. ಅದಾದ ಮೇಲೆ ಪರಮೇಶ್ವರನನ್ನ